ಕೊಡಗು ಜಿಲ್ಲೆಯ ಜನತೆ ಮಳೆಗಾಲದಲ್ಲಿ ವಿಶೇಷವಾಗಿ ದೊರೆಯುವ ಆಹಾರ ಪದಾರ್ಥಗಳ ಮೊರೆ ಹೋಗ್ತಾ ಇದ್ದಾರೆ. ಮಳೆಗಾಲದಲ್ಲಿ ಜಿಲ್ಲೆಯಲ್ಲಿ ದೊರೆಯುವ ಕಣಿಲೆ, ಅಣಬೆ, ಮರಕೆಸ ಮುಂತಾದವುಗಳ ನಡುವೆ ಮಾಂಸಾಹಾರಿಗಳಿಗೆ ಪ್ರಿಯವಾದ ಏಡಿ ಮಾರಾಟ ಭರ್ಜರಿಯಾಗಿ ಸಾಗ್ತಾ ಇದೆ. ಹಿಂದೆ ಕೃಷಿ ಭೂಮಿಗಳಲ್ಲಿ ಮಳೆಗಾಲದ ಸಂದರ್ಭದಲ್ಲಿ ಯಥೇಚ್ಛವಾಗಿ ಏಡಿಗಳು ದೊರೆಯುತ್ತಿದ್ದವು. ಆದರೆ ಇಂದು ಭತ್ತದ ಗದ್ದೆಗಳ ಪ್ರಮಾಣ ಜಿಲ್ಲೆಯಲ್ಲಿ ಕಡಿಮೆಯಾಗಿರುವುದು ಹಾಗೂ ಕೃಷಿ ಭೂಮಿಗಳಿಗೆ ರಾಸಾಯನಿಕಗಳನ್ನು ಬಳಸೋದ್ರಿಂದ ಏಡಿಗಳ ಸಂತತಿ ಕ್ಷೀಣಿಸಿದೆ. ಪ್ರಸ್ತುತ ವ್ಯಾಪಾರಿಗಳು ದೂರದ ಕೆಆರ್ಎಸ್ನಿಂದ ಏಡಿಗಳನ್ನು ಹಿಡಿದು ತಂದು ಕೊಡಗಿನ ರಸ್ತೆ ಬದಿಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಸಮುದ್ರದ ಏಡಿಗಳು ಬಹುತೇಕ ವರ್ಷದ ಎಲ್ಲ ತಿಂಗಳುಗಳಲ್ಲಿ ದೊರೆಯುತ್ತವಾದರೂ ಜಲಾಶಯ, ಭತ್ತದ ಗದ್ದೆ ಹಾಗೂ ಹಳ್ಳ ಕೊಳ್ಳ ಮುಂತಾದ ಕಡೆಗಳಲ್ಲಿ ದೊರೆಯುವ ಏಡಿಗಳಷ್ಟು ಸಮುದ್ರದ ಏಡಿಗಳಿಗೆ ಬೇಡಿಕೆ ಇಲ್ಲ. ಸಮುದ್ರವನ್ನು ಹೊರತುಪಡಿಸಿ ಬೇರೆ ಕಡೆ ದೊರೆಯುವ ಏಡಿಗಳು ಹೆಚ್ಚಾಗಿ ಮಳೆಗಾಲದಲ್ಲಿ ಮಾತ್ರ ದೊರೀತಾ ಇದ್ದು ರುಚಿಕರವಾಗಿರುತ್ತವೆ ಎನ್ನುವುದು ಏಡಿ ಪ್ರಿಯರ ಅಭಿಮತ. ಕಳೆದ ವರ್ಷ 1 ಕೆಜಿ ಏಡಿಯ ದರ 300 ರೂಪಾಯಿ ಇದ್ರೆ ಈ ಬಾರಿ ಅದು 350ಕ್ಕೆ ಏರಿದೆ. ಏಡಿ ದೇಹದ ಉಷ್ಣತೆಯನ್ನು ಕಾಪಾಡುತ್ತೆ ಎಂಬುದು ವಿಶೇಷ. ಬೇಸಿಗೆ ಕಳೆದು ಒಮ್ಮೆಲೆ ಮಳೆಗಾಲ ಬಂದಾಗ ದೇಹದಲ್ಲಿ ಉಷ್ಣಾಂಶ ಕಡಿಮೆಯಾಗುತ್ತೆ. ಅದನ್ನು ಸರಿದೂಗಿಸುವುದಕ್ಕಾಗಿ ಇಂತಹ ಆಹಾರಗಳನ್ನೇ ಮಳೆಗಾಲದಲ್ಲಿ ಹೆಚ್ಚು ಸೇವಿಸಲಾಗ್ತಾ ಇದೆ. ಏಡಿಯಲ್ಲಿ ಔಷಧೀಯ ಗುಣಗಳಿರೋದ್ರಿಂದ ಶೀತ, ನೆಗಡಿ ಮುಂತಾದ ಕಾಯಿಲೆ ವಾಸಿಯಾಗುತ್ತೆ. ಹೀಗಾಗಿ ಕೊಡಗಿನಲ್ಲಿ ಏಡಿಗೆ ಸಖತ್ ಡಿಮ್ಯಾಂಡ್ ಇದ್ದು ಭರ್ಜರಿ ವ್ಯಾಪಾರ ನಡೀತಾ ಇದೆ.